ಕೋವಿಡ್ ನಂತರ ಸಣ್ಣ ಸಣ್ಣ ಮಕ್ಕಳು ಸಹ ಮೊಬೈಲ್ ಬಳಕೆ ಮಾಡೋದು ಹೆಚ್ಚಾಗೋಯ್ತು. ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಕಣ್ಮುಚ್ಚುವವರೆಗೂ ರೀಲ್ಸ್, ವಾಟ್ಸಪ್ ಚಾಟಿಂಗ್, ಕಾಲಿಂಗ್ ಹೀಗೆ ದಿನಪೂರ್ತಿ ಕೈಯಲ್ಲಿ ಫೋನ್ ಬಳಸ್ತೀವಿ. ಇನ್ನು ಸ್ಕೂಲ್ ಕೆಲಸ ಮೊಬೈಲ್ ಬಳಕೆ ಮಾಡ್ತಾ ಮಕ್ಕಳು ಒಂದೆಡೆ ಸೇರಿ ಬಿಡ್ತಾರೆ. ಈ ಅಭ್ಯಾಸ ಹೇಗೆ ತಪ್ಪಿಸೋದು ಅಂತ ಪೋಷಕರು ಒದ್ದಾಡ್ತಾನೆ ಇದ್ದಾರೆ. ಅಂಥವರಿಗೆ ಈಗೊಂದು ಗುಡ್ ನ್ಯೂಸ್. ಅದೇನದು ಅಂತೀರಾ? ಈ ಸ್ಟೋರಿ ನೋಡಿ.
ಸ್ಮಾರ್ಟ್ಫೋನ್ ಬಳಸದ ಜನ ಯಾರಿಲ್ಲ ಹೇಳಿ. ಮೊಬೈಲ್ ಬಳಕೆಯ ಹುಚ್ಚು ಎಷ್ಟಿದೆ ಅಂದ್ರೆ ಒಂದು ಹೊತ್ತಿನ ಊಟವಿಲ್ಲದೆ ಇರ್ತಾರೆ, ಆದ್ರೆ ಖಂಡಿತವಾಗಿಯೂ ಕೈಯಲ್ಲಿ ಮೊಬೈಲ್ ಇಲ್ಲದೆ ಇರುವುದಿಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಮೊಬೈಲ್ ಗೀಳು ಹೆಚ್ಚಾಗಿದೆ. ಅತಿಯಾದ ಮೊಬೈಲ್ ವೀಕ್ಷಣೆ ನಮ್ಮ ಕಣ್ಣು, ಮೆದುಳು, ನರ, ಕೈಗಳ ಜೀವಕೋಶಗಳಿಗೆ ಹಾನಿಕಾರಕ. ದಿನಪೂರ್ತಿ ಫೋನ್ ನೋಡೋದ್ರಿಂದ ಕ್ರಮೇಣ ನಮ್ಮ ದೃಷ್ಟಿಗೆ ತೊಂದರೆಯಾಗಬಹುದು. ಕೋವಿಡ್ ಬಳಿಕವಂತೂ ಆನ್ಲೈನ್ ಕ್ಲಾಸ್ ನೆಪದಲ್ಲಿ ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗಿದ್ರಿಂದ ಅವರನ್ನ ಹೊರತರುವುದಕ್ಕೆ ಪೋಷಕರು ಒದ್ದಾಡ್ತಾನೇ ಇದ್ದಾರೆ. ಸದ್ಯ ಅಂಥವರಿಗಾಗಿ ಈ ಸುದ್ದಿ. ಹೌದು, ಮಕ್ಕಳ ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ಯೂಟ್ಯೂಬ್ ಹೊಸ ವೈಶಿಷ್ಟ್ಯವನ್ನ ಪರಿಚಯಿಸಿದೆ. ಈ ವೈಶಿಷ್ಟ್ಯದ ಸಹಾಯದಿಂದ ಮಕ್ಕಳ ಯೂಟ್ಯೂಬ್ ನಿಯಂತ್ರಣ ಈಗ ಅವರ ಪೋಷಕರ ಕೈಯಲ್ಲಿರುತ್ತೆ. ಮಕ್ಕಳ ಯೂಟ್ಯೂಬ್ ಕಂಟ್ರೋಲ್ ನೀವೇ ಮಾಡಬಹುದು. ಪೋಷಕರಿಗಾಗಿ ಯೂಟ್ಯೂಬ್ನಿಂದ ಹೊಸ ವೈಶಿಷ್ಟ್ಯ. ಆನ್ಲೈನ್ನಲ್ಲಿ ಯಾವುದೇ ವಿಷಯವನ್ನ ಸರ್ಚ್ ಮಾಡುವಾಗ ತಟ್ಟನೆ ಗಮನ ಸೆಳೆಯುವಂತಹದ್ದು ಯೂಟ್ಯೂಬ್ ವಿಡಿಯೋಗಳೇ ಆಗಿದೆ. ಅದರಲ್ಲೂ ಮಕ್ಕಳು ಯೂಟ್ಯೂಬ್ ವಿಡಿಯೋಗಳನ್ನ ನೋಡುತ್ತಿದ್ರೆ ಹೆಚ್ಚಿನ ಗಮನ ಹರಿಸಲೇಬೇಕು. ಒಂದು ವಿಡಿಯೋ ವೀಕ್ಷಿಸಿದ ಕೂಡಲೇ ಯೂಟ್ಯೂಬ್ ಅಂತಹದೇ ವಿಡಿಯೋಗಳನ್ನ ನೋಡುವಂತೆ ರೆಕಮೆಂಡ್ ಮಾಡ್ತಾ ಇರತ್ತೆ. ಅಷ್ಟೇ ಅಲ್ಲ, ವಿಡಿಯೋದಲ್ಲಿ ಕಾಣುವ ಪ್ರಚೋದನಕಾರಿ ಬ್ಯಾನರ್ಗಳು ಕೂಡ ಕುತೂಹಲ ಹುಟ್ಟಿಸಿ ವಿಡಿಯೋ ವೀಕ್ಷಿಸಲು ಪ್ರೇರೇಪಿಸುತ್ತೆ. ಕೆಲವು ಒಳಿತಿದ್ರೆ ಇನ್ನು ಕೆಲವು ಮಕ್ಕಳನ್ನ ಕೆಟ್ಟ ವಿಚಾರಗಳತ್ತ ಪ್ರಚೋದಿಸಿ ಬಿಡತ್ತೆ ಎನ್ನುವ ಭಯ ಪೋಷಕರಲ್ಲಿ ಇದ್ದೇ ಇರತ್ತೆ. ಸದ್ಯ ಇಂತಹ ಸಮಸ್ಯೆಗೆ ಯೂಟ್ಯೂಬ್ ಬ್ರೇಕ್ ಹಾಕಿದೆ. ಜನಪ್ರಿಯ ವಿಡಿಯೋ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ ಯೂಟ್ಯೂಬ್ ಇದೀಗ ಹೊಸ ವೈಶಿಷ್ಟ್ಯ ಪ್ರಾರಂಭ ಮಾಡಿದೆ. ಮಕ್ಕಳ ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ಮಕ್ಕಳ ಯೂಟ್ಯೂಬ್ ನಿಯಂತ್ರಣವನ್ನ ಅವರ ಪೋಷಕರಿಗೆ ನೀಡೋದಕ್ಕೆ ಯೂಟ್ಯೂಬ್ ನಿರ್ಧರಿಸಿದೆ. ಈ ಹಿನ್ನೆಲೆಯಲ್ಲಿ ಯೂಟ್ಯೂಬ್ ಫ್ಯಾಮಿಲಿ ಸೆಂಟರ್ ಎಂಬ ಈ ಹೊಸ ಫೀಚರ್ ತರಲಾಗಿದೆ. ಯೂಟ್ಯೂಬ್ನಿಂದ ಫ್ಯಾಮಿಲಿ ಸೆಂಟರ್ ಹೊಸ ವೈಶಿಷ್ಟ್ಯ ರಿಲೀಸ್. ಯೂಟ್ಯೂಬ್ ಫ್ಯಾಮಿಲಿ ಸೆಂಟರ್ ವೈಶಿಷ್ಟ್ಯದ ಸಹಾಯದಿಂದ ಮಗುವಿನ ಯೂಟ್ಯೂಬ್ ಖಾತೆಯನ್ನ ಪೋಷಕರ ಖಾತೆಗೆ ಲಿಂಕ್ ಮಾಡಬೇಕು. ಅಂದ್ರೆ ಖಾತೆದಾರರು ಮಗುವಾಗಿದ್ರೂ ಅದರ ಸಂಪೂರ್ಣ ಮಾಹಿತಿ ಪೋಷಕರ ಬಳಿ ಇರುತ್ತೆ. ಹೊಸ ವೈಶಿಷ್ಟ್ಯದೊಂದಿಗೆ ವಿಡಿಯೋ ಸ್ಟ್ರೀಮಿಂಗ್ ಪ್ಲಾಟ್ಫಾರ್ಮ್ನಲ್ಲಿ ಅಪ್ಲೋಡ್ ಮಾಡಿದ ವಿಡಿಯೋಗಳು, ಚಂದಾದಾರರಾಗಿರುವ ಚಾನೆಲ್ಗಳು, ಪೋಸ್ಟ್ಗಳು, ಕಮೆಂಟ್ಗಳು ಮುಂತಾದ ಮಕ್ಕಳು ಮಾಡ್ತಿರುವ ಎಲ್ಲ ಚಟುವಟಿಕೆಗಳ ಬಗ್ಗೆ ಪೋಷಕರು ತಕ್ಷಣವೇ ತಿಳಿದುಕೊಳ್ಳಬಹುದು. ಯಾವುದೇ ವಿಡಿಯೋವನ್ನ ಅಪ್ಲೋಡ್ ಮಾಡಿದ್ರೆ ಅಥವಾ ಲೈವ್ ಸ್ಟ್ರೀಮ್ ಅನ್ನ ಪ್ರಾರಂಭ ಮಾಡಿದ್ರೆ ತಕ್ಷಣವೇ ಪೋಷಕರಿಗೆ ಇಮೇಲ್ ಮೂಲಕ ಸಂದೇಶ ಬರುತ್ತೆ. ಇದರರ್ಥ ಮಗುವಿನ ಖಾತೆಯು ಪೋಷಕರ ಮೇಲ್ವಿಚಾರಣೆಯಲ್ಲಿರುತ್ತೆ. ಯೂಟ್ಯೂಬ್ ಈಗಾಗಲೇ ಮಕ್ಕಳಿಗಾಗಿ ಹಲವು ನಿಯಮಗಳನ್ನು ಹೊಂದಿದೆ. ಇತ್ತೀಚೆಗೆ ಮಕ್ಕಳಿಗಾಗಿ ಈ ರೀತಿಯ ಸೌಲಭ್ಯವನ್ನ ಪ್ರಾರಂಭಿಸಲಾಗಿದೆ.
ಯುವಕರ ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ಯೂಟ್ಯೂಬ್ ಈಗಾಗಲೇ ಹಲವು ನಿಯಮಗಳನ್ನು ತಂದಿದೆ. ಇದರ ಭಾಗವಾಗಿ ಯೂಟ್ಯೂಬ್ ಪುನರಾವರ್ತಿತ ವೀಕ್ಷಣೆಗೆ ಹಾನಿಕಾರಕವೆಂದು ಭಾವಿಸುವ ವಿಡಿಯೋಗಳನ್ನ ಶಿಫಾರಸು ಮಾಡುವುದನ್ನ ನಿಲ್ಲಿಸಿದೆ. ಆದರೆ ಅದೇ ಸಮಯದಲ್ಲಿ ಮಕ್ಕಳ ಸೃಜನಶೀಲತೆ ಮತ್ತು ಸ್ವಾತಂತ್ರ್ಯವನ್ನ ಹತ್ತಿಕ್ಕಿದೆ. ಅವರಿಗೆ ರಕ್ಷಣೆ ನೀಡುವುದಕ್ಕೆ ಈ ಸೌಲಭ್ಯವನ್ನ ಪರಿಚಯಿಸಲಾಗಿದೆ ಎಂದು ಕಂಪನಿ ಹೇಳಿಕೊಂಡಿದೆ. ಫ್ಯಾಮಿಲಿ ಸೆಂಟರ್ ವೈಶಿಷ್ಟ್ಯ ಬಳಕೆ ಹೇಗೆ? ಪೋಷಕರು ತಮ್ಮ ಯೂಟ್ಯೂಬ್ ಅಪ್ಲಿಕೇಶನ್ ಸೆಟ್ಟಿಂಗ್ಗಳಿಗೆ ಹೋಗಿ ಯೂಟ್ಯೂಬ್ ಫ್ಯಾಮಿಲಿ ಸೆಂಟರ್ ಪೇಜ್ ಅನ್ನ ಆಯ್ಕೆ ಮಾಡುವ ಮೂಲಕ ಈ ವೈಶಿಷ್ಟ್ಯವನ್ನ ಸಕ್ರಿಯಗೊಳಿಸಬಹುದು. ಆಂಡ್ರಾಯ್ಡ್ ಮತ್ತು ಐಫೋನ್ ಬಳಕೆದಾರರು ಈ ಸೇವೆಯನ್ನ ಬಳಸಬಹುದು. ಫ್ಯಾಮಿಲಿ ಸೆಂಟರ್ ಹಬ್ನ ಭಾಗವಾಗಿ ತಂದಿರುವ ಈ ವೈಶಿಷ್ಟ್ಯವನ್ನ ಶೀಘ್ರದಲ್ಲೇ ವಿಸ್ತರಿಸಲಾಗುತ್ತೆ ಎಂದು ಯೂಟ್ಯೂಬ್ ಘೋಷಿಸಿದೆ. ಒಟ್ಟಾರೆಯಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಮೊಬೈಲ್ ಗೀಳು ಹೆಚ್ಚಾಗಿದೆ. ಅತಿಯಾದ ಮೊಬೈಲ್ ವೀಕ್ಷಣೆ ನಮ್ಮ ಕಣ್ಣು, ಮೆದುಳು, ನರ, ಕೈಗಳ ಜೀವಕೋಶಗಳಿಗೆ ಹಾಗೆ ಮಕ್ಕಳ ಮಾನಸಿಕ ವಿಚಾರಗಳ ಮೇಲೂ ಪರಿಣಾಮ ಬೀರುತ್ತೆ. ಈ ಬಗ್ಗೆ ಎಚ್ಚರ ವಹಿಸಿ ಯೂಟ್ಯೂಬ್ ಜಾರಿ ಮಾಡಿರುವ ಹೊಸ ವೈಶಿಷ್ಟ್ಯದಿಂದ ಪೋಷಕರ ತಲೆನೋವಿಗೆ ಮದ್ದು ಸಿಕ್ಕಂತಾಗಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.